ನುರಿತ ವೈದ್ಯರಿಂದ ಗರ್ಭಿಣಿಯರಿಗಾಗಿ ಮತ್ತು ಕಿಡ್ನಿ ಸ್ಟೋನ್, ಲಿವರ್ ಮತ್ತು ಇತರೆ ಕಾಯಿಲೆಗಳಿಗೆ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ಹೃದಯ ಸಂಬಂಧಿಸಿದ ಟು ಡಿ ಎಕೋ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ವಿಶೇಷವಾಗಿ ಮಧುಮೇಹ, ರಕ್ತದೊತ್ತಡ, ಬಿಪಿ ಚಿಕಿತ್ಸೆ ನೀಡಲಾಗುತ್ತದೆ. ಮಂಡಿ ನೋವಿಗೆ ಮತ್ತು ಎಲ್ಲ ತರಹದ ದೇಹದ ನೋವುಗಳಿಗೆ ನುರಿತ ವೈದ್ಯರಿಂದ ಚಿಕಿತ್ಸೆ ನೀಡಲಾಗುತ್ತದೆ. ಇಪ್ಪತ್ನಾಲ್ಕು ಗಂಟೆಗಳ ಔಷಧಾಲಯ ಮತ್ತು ಲ್ಯಾಬ್ ಸೌಲಭ್ಯ ಹಾಗೂ ಇಪ್ಪತ್ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸಾ ಸೇವೆಯನ್ನು ನೀಡಲಾಗುತ್ತದೆ. E C G, ultrasound scanning, lab, two D echo ಸೌಲಭ್ಯ ದೊರೆಯುತ್ತದೆ. ಹೊಸ ಬಸ್ ನಿಲ್ದಾಣ, ಯೂನಿಯನ್ ಬ್ಯಾಂಕ್ ಹತ್ತಿರ, ರಾಜನಂದನ್. ಡಾಕ್ಟರ್ ಮುರಳಿ ಸ್ಕ್ಯಾನಿಂಗ್ ವೈದ್ಯರು, ಡಾಕ್ಟರ್ ಭರತ್ ಆರ್ಥೋಪಿಡಿಕ್, ಡಾಕ್ಟರ್ ಹೇಮಾ ಎಚ್ ಕೆ ಜನರಲ್ ವೈದ್ಯರು. ಒಮ್ಮೆ ಭೇಟಿ ನೀಡಿ ನಮ್ಮ ಆರೋಗ್ಯ ಸ್ಕ್ಯಾನಿಂಗ್ ಸೆಂಟರ್, ಪಾವಗಡ. ರೇಷ್ಮೆ ಬೆಳೆಗಾರರು ತಂತ್ರಜ್ಞಾನದ ಬಳಕೆಯಿಂದ ಹೆಚ್ಚು ಲಾಭ ಪಡೆಯಿರಿ ಎಂದು ಉಪನಿರ್ದೇಶಕರಾದ ಲಕ್ಷ್ಮೀ ನರಸಯ್ಯನವರು ಕರೆ ನೀಡಿದ್ದಾರೆ. ಸೋಮವಾರ ಪಾವಗಡ ಪಟ್ಟಣದ ರೇಷ್ಮೆ ಇಲಾಖೆಯಲ್ಲಿ ರೇಷ್ಮೆ ಬೆಳೆಗಾರರಿಗೆ ಆಯೋಜನೆ ಮಾಡಿದ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ರೇಷ್ಮೆ ಬೆಳೆಗಾರರ ಕುರಿತು ಮಾತನಾಡಿದ್ದಾರೆ.
ಒಂದು ಫುಡ್ ಆಗೋದು ಇಳಿಡಿಯೋದಲ್ಲ ಮುಖ್ಯ. ಅಲ್ಲಿ ಒಂದು ಸ್ಮಾರ್ಟ್ ವರ್ಕ್ ಮಾಡಬೇಕು ಅಂದ್ರೆ ಈಸಿಯಾಗಿ ನಾವು ಕೆಲಸ ಮಾಡಿಕೊಂಡು ನಮ್ಮ ಸಾಧನೆಗಳು ಮಾಡ್ಕೋಬೇಕು, ನಮ್ಮ ಗೂಡು ಬೆಳಿಬೇಕು. ಎಂಡ್ ಪ್ರಾಡಕ್ಟ್ ಏನು ಅಂದ್ರೆ ಗೂಡು ಬೆಳೆಯೋದು. ಅದಕ್ಕೆ ಒಳ್ಳೆ ರೇಟ್ ಸಿಗೋದು. ಗೂಡು ಬೆಳೆಯೋದು ಅಂತಂದ್ರೆ ಒಳ್ಳೆ ಕ್ವಾಲಿಟಿ ಗೂಡು ಬೆಳೆಯೋದು. ಅದನ್ನ ಆ ನಿ- ಅದನ್ನೇ ದೃಷ್ಟಿ ಇಟ್ಕೊಂಡು, ಅದನ್ನೇ ಗುರಿ ಇಟ್ಕೊಂಡು ನಾವು ಈ ನಮ್ಮ ಯಾವುದೇ ಕಾರ್ಯಕ್ರಮಗಳನ್ನ ಮಾಡ್ಕೋಬೇಕಾಗತ್ತೆ. ವ್ಯವಸಾಯ ಮಾಡೋದಾಗ್ಲಿ, ಮತ್ತೊಂದು ಮಾಡಿ ಯಾವ್ದಲ್ವಾ, ಎಂಡ್ ಪ್ರಾಡಕ್ಟ್ಗೆ ಏನಿದೆ ಗುರಿ ಅದಕ್ಕೆ ಇಟ್ಕೋಬೇಕು. ಸೊ ಈ ಕಾರಣಕ್ಕೆ ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಮ್ಮ ಸೈಂಟಿಸ್ಟ್ ಬಂದಿದ್ದಾರೆ. ಈ ಎಲ್ಲಾ ತಾಂತ್ರಿಕ ಸಮಸ್ಯೆಗಳಿಗೆ ವಿತ್- ನಮ್ಮ ವೈ ಎನ್ ಹೊಸಕೋಟೆ ನೋಡಿ, ಎಲ್ಲಿ ವೈ ಎನ್ ಹೊಸಕೋಟೆ, ಎಲ್ಲಿ ರಾಜ್ಯ, ಎಲ್ಲಿ ಹುಡುಕಿದ್ರು ಸಿಕ್ಕಲ್ಲ. ಯಲ್ಲಪ್ಪ ನಾಯಕನ ಹೊಸಕೋಟೆ. ಆ, ನಾವು ರೇಷ್ಮೆ ಇಲಾಖೆ ಮುಖಾಂತರ ಏ- ಇದು ವೈ ಎನ್ ಹೊಸಕೋಟೆ ಫಸ್ಟ್ ಪ್ಲೇಸ್ ಅಂತ, ಅದು ಎಲ್ಲಿದೆ, ಎಲ್ಲಿದೆ, ಎಲ್ಲಿದೆ ಅಂತ. ಸೊ ಈ ಮಟ್ಟಕ್ಕೆ ನಮ್ಮ ಸರ್ಕಾರದ ನಿರೀಕ್ಷೆ ಏನಿದೆ ಅದು ಬೈವೋಲ್ಟೈನ್ ಪ್ರೊಡಕ್ಷನ್ ಟೋಟಲ್ ಅಲ್ಲಿ. ದಯವಿಟ್ಟು ಯಾರು ಮಾತಾಡ್ಬೇಡಿ.
ಟೋಟಲ್ ಅಲ್ಲಿ ಅರವತ್ ಪರ್ಸೆಂಟ್ ಸಿ ಬಿ ಬೆಳೀತಾರೆ ಹೆಚ್ಚು ಕಡಿಮೆ, ಇನ್ನು ಮೂವತ್ ಪರ್ಸೆಂಟ್ ಬಯೋಟೆನ್ ಬೆಳೆಯೋದು. ನಾವು ಯಾವುದೇ ಒಂದು ಸಬ್ಸಿಡಿ ಕೊಟ್ಟರು ಕೂಡ ಬಯೋಟೆನ್ ಬೆಳಿತೀಯಾ, ಬಯೋಟೆನ್ ಬೆಳಿತೀಯಾ, ಬಯೋಟೆನ್ ಬೆಳೆಯೋದು ಬೆಳೆದವ್ರಿಗಷ್ಟೇ ನಾವು ಸಬ್ಸಿಡಿ ಕೊಡೋದು, ಔಷಧಿ ಕೊಡೋದು ಅಂತ ಹೇಳ್ತೀವಿ ತಾನೆ. ಯಾವುದೇ ಒಂದು ಮನೆ ಕಟ್ಲಿ ಬಯೋಟೆನ್ ಬೆಳೆದ್ರಷ್ಟೇ ಕೊಡೋದು ಅಂತ ಹೇಳಿ. ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಅನುಷ್ಠಾನ ಮಾಡಿರೋದು ನಮ್ಮ ನಮ್ಮ ತುಮಕೂರು ಜಿಲ್ಲೆ, ಅದರಲ್ಲೂ ನಮ್ಮ Pavagada ತಾಲೂಕು ಅಂತ ಹೆಮ್ಮೆಯಿಂದ ಹೇಳ್ಬೋದು. ಯಾಕೆಂದ್ರೆ ಒಂದು ಕ್ವಾಲಿಟಿ, ಒಂದು ಉತ್ತಮ ಗುಣಮಟ್ಟದ ರೇಷ್ಮೆ ಉತ್ಪಾದನೆ ಮಾಡುವಂತ ಬೆಳೆಗಾರರು ನಮ್ಮಲ್ಲಿದ್ದಾರೆ. ಅದು ನನ್ನ ಹೆಮ್ಮೆ. ನಾನು ಡೆಪ್ಯೂಟಿ ಡೈರೆಕ್ಟರ್ ಆಗಿ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ನೀವು ಮೇಲಕ್ಕೆ ಹೋಗಿದ್ದೀರಿ. ಈಗ ಸಿ ಬಿ ಸಿ ಬಿ ಮಾಡೋಕೆ ಬರ್ ಬರ್ತಿರ್ಲಿಲ್ಲ, ಹೆಂಗ್ ಮಾಡ್ಬೇಕು ಹೆಂಗೆ ಮಾಡ್ಬೇಕು ಅಂತ ಹೇಳಿ ರೈತರುಗಳಿಗೆ ಹಳ್ಳಿಗಳ ಕಡೆ ಆ ಚಾಕಿ ಮಾಡೋದ್ರಿಂದ ಹಿಡ್ಕೊಂಡು ಸೊಪ್ಪು ಕಟ್ ಮಾಡೋದ್ರಿಂದ ಹೇಳ್ಕೊಟ್ಟಿದ್ದೀವಿ, ಚಾಕಿ ಹೆಂಗ್ ಕಟ್ಬೇಕು ಏನ್ ಮಾಡ್ಬೇಕು ಅಂತ ಹೇಳಿ. ಸುಮಾರಷ್ಟು ತಾಂತ್ರಿಕತೆಗಳು ಇದ್ದ ವಿಜ್ಞಾನಿಗಳು ಆವಿಷ್ಕಾರ ಮಾಡಿದಂತ ಎಲ್ಲಾ ನೂತನ ತಾಂತ್ರಿಕತೆಗಳನ್ನ ಅವರೆಲ್ಲ ಒಂದು ರೂಮಲ್ಲಿ ಕೂತ್ಕೊಂಡು ಮಾಡಿರ್ಬೋದು, ಒಂದು ಫ್ಲಾಟ್ ಅಲ್ಲಿ ಕೂತ್ಕೊಂಡು ಮಾಡೋ ಅದನ್ನೆಲ್ಲ ನಿಮಗೆ ಗೊತ್ತಿಲ್ಲ. ವಿಜ್ಞಾನಿಗಳು ಅವ್ರ ಕೆಲಸ ಬಿಟ್ಟು, ನಿದ್ದೆಗೆಟ್ಟು, ಮನೆ ಖಾಸಗಿ ಅವ್ರ ಸಂತೋಷವನ್ನ ಬಿಟ್ಟು ಅವರು ವಿಜ್ಞಾನಿಗಳು ನಿಮ್ಗೋಸ್ಕರ ಒಂದು ಬಯೋಟೆನ್ ತಳಿ, ಡಬಲ್ ಹೈಬ್ರಿಡ್ ತಳಿ ಅವರು ಉತ್ಪಾದನೆ ಮಾಡಿರ್ತಾರೆ. ಸೊ ಅವರು ಒಂಥರ ಕಾಣದ ಕೈಗಳಿದ್ದಂಗೆ ಅವರು ಕಾಣ ನಮ್ಗೆ ಯಾರು ಗೊತ್ತಾಗ್ತದ, ಬೇರು ಭೂಮಿ ಒಳಗಡೆ ಇರ್ತದೆ. ಅದು ಏನ್ ಅದು ಅದು ಆ ಗಿಡದಲ್ಲಿರೋ ಹೂ ನೋಡಕ್ಕಾಗತ್ತ ಅದು ಇಲ್ಲ. ಆ ಅಂತ ಅಂತ ಕೆಲಸ ಮಾಡ್ತಾರೆ. ಆ ರ- ಆ ಭೂಮಿ ಬೇರು ನಿಮ್ಗೆಲ್ಲಾ ಸಾರ ಎಲ್ಲ ಹೀರಿ ಕೊಟ್ಬಿಟ್ಟು ಆ ಗಿಡ ಬೆಳೆಯಕ್ಕೆ ಮಾಡ್ತದೆ. ಹಾಗೆ ಅವೆಲ್ಲೋ ಕತ್ತಲ ಕೋಣೆನಲ್ಲಿ ಯಾರು ಕಾಣದೇ ಇರೋ ಜಾಗದಲ್ಲಿ ಕೂತ್ಕೊಂಡು ಒಂದು ಸಂಶೋಧನೆ ಮಾಡಿ ನಿಮ್ಗೆ ಒಳ್ಳೆ ರೈತರುಗಳಿಗೆ ಒಳ್ಳೆ ಬೆಳೆ ಬರ್ಬೇಕು, ಒಳ್ಳೆ ಇಳುವರಿ ಬರ್ಬೇಕು, ಒಳ್ಳೆ ಗುಣಮಟ್ಟ ಬರ್ಬೇಕು ಅನ್ನೋ ಕಾರಣಕ್ಕೆ ಅದೆಲ್ಲ ಮಾಡಿರ್ತಾರೆ. ಸೊ ಆ ತಾಂತ್ರಿಕತೆನ ನಿಮ್ಗೆ ವಾಪಸ್ ನಿಮ್ಗೆ.
ಬೇಕಾದ್ರೂ ಯೋಚನೆ ಹೇಳಿ, ನೀವು ಯಾವುದೇ ಬೆಳೆ ಬೆಳೀರಿ, ಸಾಂಬಾರ್ ಪದಾರ್ಥ ಆಗಿರ್ಬೋದು, ಪ್ಲಾಂಟೇಶನ್ ಕ್ರಾಪ್ಸ್, ಈಗ ಗೋಡಂಬಿ ಬೆಳಿಬೋದು. ಇಲ್ಲಿ ಇಲ್ಲಿ ರೀಜನ್ಗೆ ಗೋಡಂಬಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಬಟ್ ತುಂಬಾ ಜನ ರೈತರು ಅದಕ್ಕೆ ಒತ್ತು ಕೊಡಲ್ಲ. ನೀವು ಅದಕ್ಕೆ ಯಾವುದೇ ತರದ ಇದು ತಗೊಳ್ಳೋ ಅವಶ್ಯಕತೆ ಇಲ್ಲ. ಅಂದ್ರೆ ಫರ್ಟಿಲೈಸರ್ಸ್ ಆಗ್ಬೋದು, ಅದೆಲ್ಲ ಕಡಿಮೆ ನೀರಿರುತ್ತೆ. ಮತ್ತೆ ಅದರಲ್ಲಿ ನೀರಾವರಿನೂ ಆಗ್- ಆಗ್ಬೋದು, ನೀರು ನೀರಿನ ಅವಶ್ಯಕತೆ ಕಡಿಮೆ.
ತೋಟಗಾರಿಕಾ ಇಲಾಖೆಯ ಕಸಬಾ ವಿಸ್ತರಣಾಧಿಕಾರಿ ಚೈತ್ರ ಅವರು ಇಲಾಖೆಯಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಇದೇ ವೇಳೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಎಷ್ಟೋ ಜನ ರೈತರಿಗೆ ವೇಸ್ಟ್ ಮಾಡ್ತಾರೆ, ಹೇಳ್ತಾರೆ ಅಡಿಕೆ ಬೆಳಿಬೇಡಿ ಮೇಡಮ್, ನಾವು ನೀರಿಲ್ಲ ನಮಗೆ ಅಂತ. ನಿಮ್ಗೆ ಏನೇ ನೀರಿದ್ರು ನಮ್ಮ ಕಂಡೀಷನ್ಗೆ, ಈಗ Pavagada ಕಂಡೀಷನ್ಗೆ ಅಡಿಕೆ ಆಗ್ಲಿ ಗುಲಾಬಿ ಬೆಳೆ ಆಗ್ಲಿ, ತುಂಬಾ ಜನ ರೈತರು ಗುಲಾಬಿ ಬೆಳಿಬೇಕು ಅಂತ ಹೇಳ್ತಾರೆ. ಬಟ್ ಗುಲಾಬಿ ನಮ್ಮ ಕಂಡೀಷನ್ಗೆ ಬರೋದಿಲ್ಲ. ಅದಕ್ಕೆ ಪ್ರಾಪರ್ ಆಗಿರ್ತಕ್ಕಂಥ ಒಂದು ಹ್ಯುಮಿಡಿಟಿ ಆಗ್ಲಿ, ಟೆಂಪರೇಚರ್ ಆಗ್ಲಿ, ಮಾಯಿಶ್ಚರ್ ಆಗ್ಲಿ ಅದು ಇಲ್ಲಿ ಸರಿ ಹೋಗೋದಿಲ್ಲ. ಅದನ್ನ ಬೆಳಿಬೇಡಿ ಅಂದ್ರು ತುಂಬಾ ಜನ ಬೆಳಿತೀವಿ ಅಂತ ಹಾಕಿದ್ರು. ಈಗ ಇಲ್ಲಿ ಏನಾಗುತ್ತೆ ಅಂದ್ರೆ ಗುಲಾಬಿ ಬೆಳೆದ್ರೆ ಮೂರ್ ಕೆಜಿ ಬರ್ಬೋದು ಒಂದು ದಿನಕ್ಕೆ. ನೀವು ಹಾರ್ವೆಸ್ಟ್ ಮಾಡಿದ್ರೆ ಮೂರ್ ಕೆಜಿ ಹೆಚ್ಚು. ಅದೇ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ಹೋದ್ರೆ ಮೂವತ್ ನಲ್ವತ್ತು ಕೆಜಿ ಮಾಡ್ತಾರೆ. ನೀವು ಬೆಳಿಬೋದು, ಬೆಳಿಲಿಕ್ಕೆ ಆಗಲ್ಲ ಅಂತ ಅಲ್ಲ, ಆದ್ರೆ ನಿಮ್ಗೆ ಇಳುವರಿ ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಅಡಿಕೆ ಆಗ್ಲಿ ಗುಲಾಬಿ.
ಇನ್ನು ಇವತ್ತು ತರಬೇತಿ ಕಾರ್ಯಾಗಾರದಲ್ಲಿ ರೇಷ್ಮೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮುರಳೀಧರ್ ರಂಗನಾಥ್, ವಿಜ್ಞಾನಿಗಳಾದ ಡಾಕ್ಟರ್ ದಯಾನಂದ್ ಭಾಸ್ಕರ್, ನಿವೃತ್ತ ಉಪನಿರ್ದೇಶಕರಾದ ಮುನಿಸ್ವಾಮಿ ನಾಯಕ, ಇಲಾಖೆಯ ಕಾಮಯ್ಯ ರಮೇಶ್ ಮತ್ತು ರೇಷ್ಮೆ ಬೆಳೆಗಾರರು ಈ ಒಂದು ತರಬೇತಿ ಕಾರ್ಯಾಗಾರದಲ್ಲಿ ಹಾಜರಾಗಿದ್ದರು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು PAVAGADA POWER NEWS ಎಂದು ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.